ತಮಿಳುನಾಡಿಗೆ ಬಿಡಬೇಕು ಅಂತ ಹೇಳಿ ನಿನ್ನೆ ಆದೇಶವನ್ನು ಮಾಡಿದೆ. ಆದೇಶವನ್ನು ಪಾಲನೆ ಮಾಡೋಕ್ಕಾಗಲ್ಲ ಸ್ವಾಮಿ. ನಾವು ಕರ್ನಾಟಕದ ಜನ ಕೇವಲ ಬರೀ ಕುಡಿಯೋ ನೀರಿಗೋಸ್ಕರ ಇಟ್ಕೊಂಡಿರ್ತಕ್ಕಂಥದ್ದನ್ನ ಬ- ಏನು ಸಂಕಷ್ಟದ ನೀತಿ ಮತ್ತೆ ನಿಯಮಗಳಿದಾವೆ, ಆ ಸಂದರ್ಭ ರೀತಿಯಲ್ಲಿ ಕ್ರಮ ವಹಿಸಬೇಕು. ಏಕಪಕ್ಷೀಯ ರೀತಿಯಲ್ಲಿ ಕಾವೇರಿ ಮೇಲುಸ್ತುವಾರಿ ಆಗ್ಬೋದು, ಕಾವೇರಿ ನೀರು ನಿರ್ವಹಣಾ ಮಂಡಳಿ ಆಗ್ಬೋದು, ತೀರ್ಮಾನ ಕೊಡ್ತಕ್ಕಂಥದ್ದಾಗ್ತಾ ಇದೆ. ರಾಜ್ಯ ಸರ್ಕಾರ ತಕ್ಷಣ ಅವರಿಗೆ ಮನವರಿಕೆ ಮಾಡಬೇಕು. ಆ ಮನವರಿಕೆ ಮುಖಾಂತರ ನಮ್ಮ ರಾಜ್ಯದಿಂದ ಐದು ಲೀಟರ್ ನೀರನ್ನು ಕೂಡ ಬಿಡಕ್ಕಾಗಲ್ಲ ಅಂತಕ್ಕಂಥದ್ದು ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬರಬೇಕು. ಆ ಒತ್ತಾಯಕ್ಕೋಸ್ಕರ ಇವತ್ತು ತಮಿಳುನಾಡು ಮತ್ತು ಕರ್ನಾಟಕದ ಗಡಿಯನ್ನ ಬಂದ್ ಮಾಡಿದ್ದೇವೆ ತಾತ್ಕಾಲಿಕವಾಗಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಹೊರಟ್ರೆ, ತಮಿಳುನಾಡು ಖ್ಯಾತಿ ತೆಗೆದ್ರೆ, ತಮಿಳುನಾಡು ಜನರನ್ನ ಕರ್ನಾಟಕದಿಂದ ತಮಿಳು ಸರ್ಕಾರ ವಾಪಸ್ ಕರೆಸ್ಕೊಳ್ಳಿ. ಇಲ್ಲಿ ಜನ ನೀರು ಕುಡಿಯಲ್ವಾ ಅವರು? ಇಲ್ಲಿ ವ್ಯವಸಾಯ ಮಾಡಲ್ವಾ? ಜೊತೆಗೆ ತಮಿಳುನಾಡು ಚಲನಚಿತ್ರಗಳನ್ನ ಕರ್ನಾಟಕದ ರೈತರು ಬಂದ್ ಮಾಡ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಆದಾಯ ತಗೊಂಡು ನಮ್ಮ ಮೇಲೆ ಸವಾರಿ ಮಾಡಕ್ ಬರ್ತೀರಾ ನೀವು? ನೀವು ಬೆಳೀತಕ್ಕಂಥದ್ದು ಮೂರನೇ ಬೆಳೆಗೆ ನೀರು ಕೇಳ್ತಾ ಇದ್ರಿ. ನಾವಿಲ್ಲಿ ಕುಡಿಯೋ ನೀರು, ಜನ ಜಾನುವಾರುಗಳು ಮತ್ತೆ ಕೆರೆ ಕಟ್ಟೆಗಳ ಸ್ವಲ್ಪ ಅಂತರ್ಜಲಕ್ಕೆ ನಾವು ಆದ್ಯತೆ ಕೊಟ್ಕೊಂಡು ಇಟ್ಕೊಂಡ್ರೆ ನೀರನ್ನ ಈ ರೀತಿ ಸಂಕಷ್ಟ ಪರಿಸ್ಥಿತಿ ಕೇಳ್ತಕ್ಕಂಥದ್ದು ಸರಿಯಿಲ್ಲ. ರಾಜ್ಯ ಸರ್ಕಾರ ಸ್ಪಷ್ಟ ನಿಲುವಿನಲ್ಲಿ ನೀರನ್ನ ಬಿಡಲ್ಲ ಅಂತಕ್ಕಂಥ ನಿರ್ಧಾರಕ್ಕೆ ಬರಬೇಕು. ಇಲ್ಲ ಅಂತ ಹೇಳಿದ್ರೆ ಚುನಾಯಿತ ಪ್ರತಿನಿಧಿಗಳಿಗೆ ತಕ್ಕ ಪಾಠ ಕಲಿಸಬೇಕಾಗ್ತದೆ ರೈತರು ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.